ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಆಫೀಸ್ಗೆ ಹೋಗುವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನಗೂ ಗೊತ್ತಿಲ್ಲ, ಸುಮ್ಮನೆ ಸ್ಟಾರ್ಟ್ ಮಾಡಿಬಿಟ್ಟೆ, ಯಾರಿಲ್ಲ ಅಂತಷ್ಟೇ. ಇನ್ನು ಬರೋದೇ ಒಂದು ಗಂಟೆ, ಒಂದು ಹಾಂ ಎಕ್ಸ್ ಎಕ್ಸಾ ಎಸ್ ಒಂದು ಗಂಟೆ ಆಲ್ರೆಡಿ ಲೇಟಾಗಿಬಿಟ್ಟಿದೆ. ಒಂದು ಗಂಟೆ ಟೆನ್ ಮಿನಿಟ್ಸ್ ಆಗುತ್ತೆ, ಒನ್ ಟೆನ್ ಎಕ್ಸಾಕ್ಟ್ ಇದೇ ಲೊಕೇಶನಲ್ಲಿ ಮಾರ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ನೋಡಿ ಆಫ್ಟರ್ನೂನ್ ಆಗಿಬಿಟ್ಟಿದೆ. ಇವಾಗ ಇನ್ಸ್ಟಾಗ್ರಾಮ್ ರೀಲ್ ಶೂಟ್ ಮಾಡೋದಕ್ಕೆ ಅಂತ ಗೋಪುರ ತಗೊಂಡು ಹಂಗೆ ಹೊರಟಿದ್ದೀನಿ. ಏನೆಲ್ಲ ಶೂಟ್ ಮಾಡೋದು ನನಗೂ ಗೊತ್ತಿಲ್ಲ. ನೋಡಿ ಇವಾಗ ನಡೀತಾ ನಡೀತಾ ಕೂಡ್ಲು ಗೇಟೇ ದಾಟಿ ಬಂದ್ಬಿಟ್ಟಿದ್ದೀನಿ. ಇಲ್ಲಿಂದ ರಿಟರ್ನ್ ಹೋಗಲೇಬೇಕು, ಇಲ್ಲಾಂದರೆ ಹೆವಿ ಟೈಮ್ ಹಿಡಿದ್ಬಿಡುತ್ತೆ. ಎಡಿಟಿಂಗು ಎಲ್ಲ ಮಾಡಬೇಕಲ್ವ. ಇನ್ಸ್ಟಾಗ್ರಾಮ್ಗೆ ರೀಲ್ ಶೂಟ್ ಮಾಡ್ದೇ ಟೈಮ್ ಆಗಿಬಿಡ್ತು, ನಾಲ್ಕು ಗಂಟೆ ಇವಾಗ. ಇನ್ನು ಎಡಿಟಿಂಗ್ ಮಾಡೋಷ್ಟರಲ್ಲಿ, ಎಡಿಟಿಂಗ್ ಅಂದರೆ ವಾಯ್ಸ್ ಓವರ್ ಕೊಡಬೇಕಲ್ಲ, ಅದಕ್ಕೆ ಹೆವಿ ಟೈಮ್ ಹಿಡಿಯುತ್ತೆ. ಅದು ಮಾಡೋಷ್ಟರಲ್ಲಿ ಟೈಮು ಆಗಿಬಿಡುತ್ತೆ, ಐದು ಗಂಟೆಗೆ ಹೊರಡಲೇಬೇಕು. ಏನು ಮಾಡೋದು? ಅದಕ್ಕೆ ವೀಡಿಯೋ ಮಾಡಿದ್ರೆ ಯೂಟ್ಯೂಬ್ ವೀಡಿಯೋ ಇಲ್ಲ, ಯೂಟ್ಯೂಬ್ ವೀಡಿಯೋ ಮಾಡಿದ್ರೆ ಅದಕ್ಕೆ ವೀಡಿಯೋ ಇಲ್ಲ ಅನ್ನೋ ಥರ ಯೂಟ್ಯೂಬ್ಗೆ ಮಧ್ಯೆ ಮಧ್ಯದಲ್ಲಿ ಮಾಡ್ಕೋಬೇಕಷ್ಟೆ. ಒಂದು ಮಾಡಿದ್ರೆ ಇನ್ನೊಂದು ಮಾಡೋಕ್ಕಾಗಲ್ಲ. ಇವಾಗ ಇನ್ಸ್ಟಾ ರೀಲ್ ಎಡಿಟ್ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿದೆ ಗೈಸ್. ಇವಾಗ ಐದು, ಅಯ್ಯೋ ಟೈಮ್ ಮಾಡೋ ಬ್ಲಾಗು ಮಾಡೋಕ್ಕೂ ಟೈಮ್ ಇಲ್ಲ. ಏನು ಜಸ್ಟು ಜಾಕೆಟ್ ಹಾಕೊಂಡು ಹೋಗ್ಬಿಡೋದು ಅಷ್ಟೇ. ಒನ್ ಅವರು ಎಡಿಟಿಂಗೇ ಬೇಕಾಗುತ್ತೆ, ಒನ್ ಅವರ್ ಬೇಕಾಗಲ್ಲ. ಅಂದರೆ ವಾಯ್ಸ್ ಓವರ್ ಮಾಡೋದಿದೆಯಲ್ಲ ಅದೇ. ಸೊ ಒಂದು ನಿಮಿಷದ ವೀಡಿಯೋಸ್ ಒನ್ ಅವರ್ ಏನು ಬೇಕಾಗಲ್ಲ, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು. ಇದು ಚಾರ್ಜ್ ಆಗಿದೆಯಾ ಏನೊಂದು ಚಾರ್ಜ್ ಆಗಲಿಲ್ವ ತುರು. ಏನು ಗುರು ಹಿಂಗಾಗ್ಬಿಡ್ತಲ್ವ ಸೇನು, ಏನು ಮಾಡೋದು, ತೆಗ್ದಿಟ್ಬಿಡೋದಷ್ಟೇ. ಇವಾಗ ಟಚ್ ಮಾಡಿ ನೋಡ್ಗುರು ಆನ್ ಆಗೈತಾ ಅಂತ. ಇಲ್ಲ, ಜಿಪ್ ಹಾಕು ಜಿಪ್ ಹಾಕು ಹಾಕಲು ಅಯ್ಯಪ್ಪ, ವ್ಲಾಗ್ ಆಗಬೇಕಲ್ಲ ದೊಡ್ಡದು, ಅದಕ್ಕೆ ಏನು ಮಾಡೋದು. ಹಾಕು ಈ ಡೋರ್ನ ಹಿಂಗೆ, ಇದನ್ನಿಲ್ಲಿಡು. I D card ಜೊತೆ ಫಸ್ಟು ಬೀಗ ತೆಗಿ, I D ಕಾರ್ಡ್ನಲ್ಲಿ ಬಿಸಾಕು. ಅಯ್ಯಯ್ಯೋ, ಹ್ಞೂ ಇನ್ನೇನಾದರೂ ಇದೆಯಾ ಇಲ್ಲಿ ತಗೊಳ್ಳೋದಕ್ಕೆ? ಏನೂ ಇಲ್ಲ. ಹ್ಞೂ ಟೈಮ್ ಆಯಿತು ಗುರು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ. ಫೋನ್ ಚಾರ್ಜ್ ಇಟ್ಬಿಡ್ಲಾ ಹೆಂಗೆ? ಸ್ವಲ್ಪ ಚಾರ್ಜ್ ಆದರೆ ಇರಲಿ. ಇನ್ನು ಇವಾಗ ನೈಟು ಎಡಿಟಿಂಗ್ ಟೈಮು, ಸೊ ಅರ್ಧ ಗಂಟೆ ಏನೋ ಸಿಗುತ್ತೆ. ಫ್ಯಾನ್ ಆನ್ ಮಾಡಬೇಕಾ? ಹೌದೇನೋ ಇದು. ಸರಿ, ಇವಾಗ ಮತ್ತೆ ಸಿಗ್ತೀನಿ. ಒಂದು ಸೆಲ್ಫಿ ತೊಗೊಬಿಡ್ತೀನಿ. ಸೆಲ್ಫಿ ಬೇಕಾ? ಏನು ಮಾಡೋದು, ತಮ್ನೇಲ್ ಆಗಬೇಕಲ್ಲ, ತಮ್ನೇಲೆಲ್ಲ ಮತ್ತೆ ಸಿಗುತ್ತೆ ಬಿಡಿ ಬರೀ ಬಿಡು ಬಿಡಿ. ಇದೇನು ಬೇಟಿ ಹಿಂಗೆ ಬಂದ್ಬಿಟ್ಟೈತೆ, ಚೇಂಜ್ ಮಾಡ್ಬಿಟ್ಟವ್ರೆ ಹೆಂಗೆ ಇದು?
ನನ್ನ ಬೆಡ್ಡಲ್ಲಾದ್ರೂ ಚೇಂಜ್ ಮಾಡ್ಕೊಬಿಟ್ರೆ ಹೆಂಗೆ ಗೈಸ್? ಟೈಮ್ ಆದಂಗೆ ವ್ಲಾಗ್ ಜಾಸ್ತಿ ಮಾಡೋಕ್ಕೆ ಶುರು ಮಾಡ್ತೀನಿ. ಲೋ ಲೋ ಸಾಕು ಗುರು, ಚಾರ್ಜ್ ಇಡ್ತೀನಿ ಚಾರ್ಜ್ ಇಡ್ತೀನಿ ಚಾರ್ಜ್ ಇಡ್ತೀನಿ.
वही तो।
बीच में इसलिए तो लेके आता हूँ मैं, दूसरे को क्यों नहीं लेके आया? अच्छा दोस्त लोग ही बीच में आते हैं क्या यार? इतना अच्छा लॉजिक वाला पॉइंट डालता है तुम।
क्या लॉजिक तुम्हारा।
अभी इतना सारा आदमी है, मैं उसका नाम क्यों लिया? उसका कुछ वैलिड रीजन होना है, है ना?
जाओ फिर उसके कमरे में तुम भी दो घूंट डाल के आओ, जाओ। अच्छा दोस्त।
दो घूंट में मेरा नहीं होता है, पीना है तो पूरा टल्ला होना, टल्ला।
तो पी के के लिए आए आज। आज तो शिवरात्रि थी। आज शिवरात्रि छोड़ा, संडे था, पीना।
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.